Hi Money Energy friends, ನಾನು ನಿಮ್ಮ ಪ್ರೀತಿಯ Chandanashree, money energy coach, numerologist and also a certified Ho'oponopono healer. Friends, ನಿಮ್ಮ ಸಮಸ್ಯೆ ಏನೇ ಆಗಿರ್ಬೋದು, ಅದು ಮದುವೆ ಆಗ್ತಾ ಇಲ್ಲ, marriage problem, relation problem, already marriage ಆಗಿ ರಿಲೇಷನ್ಸಲ್ಲಿ ವೈಫ್ ಆ್ಯಂಡ್ ಹಸ್ಬೆಂಡ್ ಮಧ್ಯ ಏನಾದರೂ ಪ್ರಾಬ್ಲಮ್ಸ್ ಇದೆಯಾ, ಅಥವಾ ಜಾಬ್ಗಾಗಿ ಹುಡುಕ್ತಾ ಇದ್ದೀರಾ, ನಿಮ್ಮ ಡ್ರೀಮ್ ಜಾಬು, ಡ್ರೀಮ್ ಕೆರಿಯರ್ಗಾಗಿ ಹುಡುಕಾಡ್ತಾ ಇದ್ದೀರಾ, ಅಥವಾ ಮನಿ ಇಶ್ಯೂನ, ಫೈನಾನ್ಷಿಯಲ್ ಪ್ರಾಬ್ಲಮ್ಮ, ಅಥವಾ ಬ್ರದರ್ಸ್ ಸಿಸ್ಟರ್ಸ್ ಏನೇ ಸಮಸ್ಯೆಗಳು ಇರ್ಬೋದು. ಆ್ಯಂಡ್ ಬಿಸ್ನೆಸ್ಸಲ್ಲಿ ಲಾಸ್ ಆಗ್ತಾ ಇದೆ, ಪ್ರಾಫಿಟ್ಸ್ ಬರ್ತಾ ಇಲ್ಲ, ಕ್ಲೈಂಟ್ಸ್ ಅಟ್ರಾಕ್ಟ್ ಮಾಡೋಕ್ಕಾಗ್ತಾ ಇಲ್ಲ, ಎಷ್ಟೋ ಸಮಸ್ಯೆಗಳಲ್ವ. ಮನುಷ್ಯ ಅಂದಮೇಲೆ ಸಮಸ್ಯೆಗಳನ್ನ ಹೊತ್ಕೊಂಡು ತಿರುಗ್ತಾ ಇರ್ತಾನೆ ಹಿಂಗೆ. ಸೊ ಆ ಎಲ್ಲ ಸಮಸ್ಯೆಗಳಿಗೆ ನಿಮಗೆ ಒಂದು ಬ್ಯೂಟಿಫುಲ್ ಟೆಕ್ನಿಕ್ನ ನಾನು ತೋರಿಸ್ಕೊಡ್ತಾ ಇದ್ದೀನಿ ಈ ವಿಡಿಯೋನಲ್ಲಿ. ಆದರೆ ಅದಕ್ಕೂ ಮುಂಚೆ ನೀವು ಮಾಡಬೇಕಾಗಿರೋ ಒಂದು ಸಣ್ಣ ಕೆಲಸ ಏನಪ್ಪ ಅಂದರೆ, Money Energy 369 ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡೋದು ಮರಿಬೇಡಿ. ಈ ವಿಡಿಯೋಸ್ ನಿಮ್ಮಂಥ ಕಷ್ಟಗಳಲ್ಲಿ ಯಾರಾದರೆ ಇದ್ದಾರೋ, ಸಫರ್ ಆಗ್ತಾ ಇದ್ದಾರೋ ಅವ್ರಿಗೆ ಈ ಒಂದು ಮನಿ ಎನರ್ಜಿ ವಿಡಿಯೋಸು ಹೆಲ್ಪ್ ಆಗುತ್ತೆ ಅಂತ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಸೊ ಶೇರ್ ಮಾಡಿ ಎಲ್ಲರ ಜೊತೆ, ವಿಡಿಯೋಸ್ನ ಲೈಕ್ ಮಾಡಿ, ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ thank you universe ಅಂತ ಕಮೆಂಟ್ ಮಾಡ್ತಾ ಹೋಗಿ. ಎಷ್ಟು ಸಾರಿ ನೀವು thank you universe, thank you myself, thank you ಅಂತ ಹೇಳ್ತಾ ಹೋಗ್ತಿರೋ ಗ್ರೇಟ್ಫುಲ್ನೆಸ್, ಅಪ್ರಿಸಿಯೇಷನ್ನು ನಿಮ್ಮಲ್ಲಿ ಎಷ್ಟಿದೆಯೋ ಅಷ್ಟು ಬೇಗನೆ ನಿಮಗೆ ರಿಸಲ್ಟ್ ಅನ್ನೋದು ಸಿಗುತ್ತೆ. So welcome back to Money Energy. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ? ಈಗಾಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇರುವ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕವಾಗಿ ಕೃತಜ್ಞತೆಗಳನ್ನ ತಿಳಿಸ್ತಾ ಇದ್ದೀನಿ. Thank you all my subscribers. I am sorry, please forgive me. Thank you, I love you. Welcome to Money Energy 369. ನಾನು ನಿಮ್ಮ ಪ್ರೀತಿಯ ಚಂದನಶ್ರೀ. ಸೊ ಇವತ್ತಿನ ಟಾಪಿಕ್ ಬಗ್ಗೆ ಸ್ಟಾರ್ಟ್ ಮಾಡಿಬಿಡೋಣ ಫ್ರೆಂಡ್ಸ್. ನಿಮಗೆ ಏನೇ ಸಮಸ್ಯೆ ಇರಲಿ, ಆ ಸಮಸ್ಯೆ ಇಲ್ಲಿ ನಾನು ನಿಮಗೆ ಬೇಕಾಗಿರೋ ಕೋರಿಕೆಗಳನ್ನ ಬರೀರಿ ಅಂತ ಹೇಳ್ತಾ ಇಲ್ಲ. ನಿಮ್ಮ ಸಮಸ್ಯೆ ಏನಿದೆ, ಇವಾಗ ಕೆಲವರಿಗೆ ಜಾಬ್ ಬೇಕು ಅಂತಿರತ್ತೆ. ಸೊ ಈ ಒಂದು ಟೆಕ್ನಿಕ್ಕಲ್ಲಿ ನಿಮ್ಗೆ ಏನು ಬೇಕು, ನಿಮ್ಮ ಸಮಸ್ಯೆ ಏನು, ಆ ಪ್ರಾಬ್ಲಮ್ನ ಇದನ್ನ ನಾವು HOPONOPONO ಅಲ್ಲಿ ಒಂದು ಟೆಕ್ನಿಕ್. HOPONOPONO ಅಂದ್ರೆ ನಿಮ್ಗೆ ಗೊತ್ತಲ್ಲ, I am sorry, please forgive me, thank you, I love you ಅಂದರೆ ನಾನು ಮಾಡಿರುವ ಒಂದು ತಪ್ಪಿಗೆ ಕ್ಷಮಾಪಣೆ ಮಾಡು, ಕ್ಷಮಿಸು ಅನ್ನುವ ಒಂದು ಟೆಕ್ನಿಕ್. ಅದು ತುಂಬ ಬ್ಯೂಟಿಫುಲ್ ಟೆಕ್ನಿಕ್. ಅದು ತುಂಬ ಡೀಪ್ ಹೀಲಿಂಗ್ ಪ್ರೇಯರ್ಸ್ ಸಹ ನಾವು ಪರ್ಸ್ನಲ್ ಅಪಾಯಿಂಟ್ಮೆಂಟ್ ಬಂದವ್ರಿಗೆಲ್ಲ ನಾವು ತಿಳಿಸ್ಕೊಡ್ತಾ ಇದ್ದೀವಿ. ಸೊ ನಿಮ್ಗೆ ಯಾರಿಗಾದ್ರೂ ನಿಮ್ಮ ಸಮಸ್ಯೆಗಳು ಏನೇ ಇರಲಿ, ಯಾವುದೇ ಒಂದು ಫೀಲ್ಡಲ್ಲಿ ಆಗಿರ್ಬೋದು, ನೀವು ನಮ್ಮ ಪರ್ಸ್ನಲ್ ಅಪಾಯಿಂಟ್ಮೆಂಟ್ ತಗೊಂಡು ಬರ್ಬೋದು. Monday to Saturday personal appointment ಅನ್ನೋದು ಎವ್ರಿ ಮಂಡೇ ಟು ಸ್ಯಾಟರ್ಡೇ ಇರುತ್ತೆ, ವೀಕ್ ಡೇಸ್ ಇರುತ್ತೆ. ಸಂಡೇಸು ಬೇರೆ ಥರ ಕ್ಲಾಸಸ್ಸು ಅದು ಇದು ತಗೊತಾ ಇರ್ತೀವಿ. ಸೊ ವೀಕ್ ಡೇಸು ಪರ್ಸ್ನಲ್ ಅಪಾಯಿಂಟ್ಮೆಂಟ್ಗೆ ಓಪನ್ ಇರುತ್ತೆ. ಕೆಳಗಡೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಈ ಟೆಕ್ನಿಕ್ ನೀವು ಈ ಥರ ಒಂದು ಪೇಪರ್ ತಗೊಳ್ಳಿ, ಒಂದು ಪೆನ್ಸಿಲ್, ಪೆನ್ ಬೇಡ, ಯಾಕೆಂದರೆ ಎರೇಸ್ ಮಾಡೋಕ್ಕಾಗಲ್ಲ. ಇದ್ರ ಹೆಸರೇ ಎರೇಸರ್ ಟೆಕ್ನಿಕ್. ಅದಕ್ಕಾಗಿ ನೀವು ಒಂದು ಪೆನ್ ತಗೊಳ್ಳಿ, ಒಂದು ಎರೇಸರ್ ತಗೊಳ್ಳಿ. ಎರೇಸರ್ ಮಕ್ಕಳು ಪೆನ್ಸಿಲಲ್ಲಿ ಬರೀತಾರಲ್ಲ, ಪೆನ್ಸಿಲ್ ಆ್ಯಂಡ್ ಎರೇಸರ್ ಆ್ಯಂಡ್ ಒಂದು ಪೇಪರ್ ಅಥವಾ ಬುಕ್. ಬುಕ್ ಆದರೂ ಪರವಾಗಿಲ್ಲ, ಪೇಪರ್ಸ್ ಆದರೂ ಪರವಾಗಿಲ್ಲ, ಪೆನ್ಸಿಲ್ ಬೇಕು, ಒಂದು ಎರೇಸರ್ ಬೇಕು, ಇಷ್ಟೇ ಈ ಟೆಕ್ನಿಕ್ಗೆ. ಸೊ ನಿಮ್ಮ ಸಮಸ್ಯೆ ಏನು? ಒಂದು ಸಮಸ್ಯೆನ ತಗೊಳ್ಳಿ, ಆ ಸಮಸ್ಯೆನ ಇಲ್ಲಿ ಬರೀರಿ, ಪೆನ್ಸಿಲಲ್ಲಿ ಬರೀರಿ. ಬರೀತೀರಾ? ಪೆನ್ಸಿಲಲ್ಲಿ ಬರೀತೀರಾ? I am sorry, please forgive me, thank you, I love you. ಈ ಸಮಸ್ಯೆ ನನ್ನಿಂದ ಈ ಕ್ಷಣವೇ ಹೊರಟೋಗಿದೆ, ದೂರವಾಗಿದೆ ಅಂತ ಈ ಎರೇಸರ್ನಲ್ಲಿ ಎರೇಸ್ ಮಾಡ್ತೀರ. ಎರೇಸ್ ಮಾಡಿದಾಗ ನಾವು ನೋಡಿರ್ತೀವಲ್ಲ, ನಮ್ಮ ಮಕ್ಕಳು ಎರೇಸ್ ಮಾಡಿದಾಗ, ಪೆನ್ಸಿಲಲ್ಲಿ ಬರೆದು ಎರೇಸ್ ಮಾಡಿದಾಗ ಆ ಪೌಡರ್ ಎಲ್ಲ ಬರುತ್ತಲ್ಲ, ಆ ಸಬ್ಸ್ಟೆನ್ಸ್, ಪೌಡರ್ ಸಬ್ಸ್ಟೆನ್ಸ್, ಅದನ್ನು ಸಹ ಕೇರ್ಫುಲ್ಲಾಗಿ ತಗೊಂಡು ಕಲೆಕ್ಟ್ ಮಾಡಿಕೊಂಡು ನೀವು ಅದನ್ನು ಏನು ಮಾಡಬೇಕು, ವಾಟರಲ್ಲಿ ಡಿಸಾಲ್ವ್ ಮಾಡಿ ಕಮೋಡಲ್ಲಿ ಹಾಕಬೇಕು. ಸೊ ನಿಮ್ಮ ಸಮಸ್ಯೆ, ಆ ಒಂದು ಏನೇ ನೆಗೆಟಿವ್ ಎನರ್ಜಿ ನಿಮ್ಮ ಸಮಸ್ಯೆಯಲ್ಲಿ ಇದ್ದರೂ ಈ ಒಂದು ಎರೇಸರ್ ಟೆಕ್ನಿಕ್ಕಿಂದ ನಿಮಗೆ ದೂರ ಆಗುತ್ತೆ. ಈ ಟೆಕ್ನಿಕ್ನ 21 ಡೇಸು ಬರೀರಿ, 11 ಟೈಮ್ಸ್ ಬರೀರಿ. ನೀವು ಸಮಸ್ಯೆನ 11 ಬಾರಿ, ಒಂದು ಸರಿ ಬರೀತೀರಾ, ಎರೇಸ್ ಮಾಡ್ತೀರಾ, ಇನ್ನೊಂದು ಸರಿ ಬರೀತೀರಾ, ಎರೇಸ್ ಮಾಡ್ತೀರಾ. ಎರೇಸ್ ಮಾಡೋವಾಗೆಲ್ಲ ನಿಮ್ಮ ತಲೆಯಲ್ಲಿ ಏನಿರಬೇಕು ಅಂದರೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಬಿಲೀವ್ ಮಾಡಬೇಕು. ಆ ರೀತಿ I am sorry, please forgive me, thank you, I love you. ಈ ಸಮಸ್ಯೆ ನನ್ನದಲ್ಲ, ನನಗೆ ಈ ಸಮಸ್ಯೆ ಇಲ್ಲ, ನನ್ನಿಂದ ಈ ಕ್ಷಣವೇ ದೂರ ಹೋಗ್ಬಿಟ್ಟಿದೆ ಅಂತೆಯೇ ಅಂತ ಒಂದು ಸೆಲ್ಫ್ ನಂಬಿಕೆ, ಕಾನ್ಫಿಡೆನ್ಸಿಂದ ನೀವು ಮಾಡಿದಾಗ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡು ಈ ಸಮಸ್ಯೆನ ನಿಮ್ಮ ಒಂದು ಮನಸ್ಸಿಂದ ಅಥವಾ ನಿಮ್ಮ ಒಂದು ಸಮಸ್ಯೆನ ಕ್ಲಿಯರ್ ಮಾಡಿಬಿಡತ್ತೆ. ಅಷ್ಟು ಬ್ಯೂಟಿಫುಲ್ ಟೆಕ್ನಿಕ್. ಈ ಟೆಕ್ನಿಕ್ನ ನಿಮಗಾಗಿ ನಾನು ಈ ವಿಡಿಯೋನಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಈಸಿ ಟೆಕ್ನಿಕ್. ಇಷ್ಟೇನಾ ಅಂತ ತೆಗೆದಾಕ್ಬೇಡಿ. HOPONOPONO ಟೆಕ್ನಿಕ್ ತುಂಬ ಪವರ್ಫುಲ್ ಟೆಕ್ನಿಕ್ ಅಂತಲೇ ಹೇಳ್ತೀನಿ. ಎರೇಸರ್ ಟೆಕ್ನಿಕ್ ಅಂತೀವಿ. ಎಷ್ಟು ಈಸಿಯಾಗಿ ನಮ್ಮ ಒಂದು ಸಮಸ್ಯೆನ ಇದು ತೆಗೆದಾಕತ್ತೆ ಅನ್ನೋದನ್ನು ನೀವು ಅಬ್ಸರ್ವ್ ಮಾಡಿ. ಕಂಟಿನ್ಯೂಯಸ್ ಆಗಿ ನೀವು ಸಮಸ್ಯೆನ 11 times every day, 11 times for 21 days ಮಾಡಿ ನೋಡಿ. ಈ ಸಮಸ್ಯೆ ಕ್ಲಿಯರ್ ಆಗೋಯ್ತು, ನನ್ನಿಂದ ಬಿಟ್ಟು ಹೋಯ್ತು, ನನಗೆ ಈ ಸಮಸ್ಯೆ ಇಲ್ಲ ಅನ್ನುವ ಒಂದು ಫೀಲಿಂಗಿಂದ ಬರೆದು ಎರೇಸ್ ಮಾಡ್ತಾ ಆ ಪೌಡರ್ನೆಲ್ಲ ಕಲೆಕ್ಟ್ ಮಾಡಿ ನೀವು ಒಂದು ಗ್ಲಾಸಲ್ಲಿ ಹಾಕಿ ಆ ನೀರ ನೀವು ಕಮೋಡಲ್ಲಿ ಫ್ಲಶ್ ಮಾಡಬೇಡಿ, ಅಥವಾ ಡೈರೆಕ್ಟಾಗಿ ಆ ಪೌಡರ್ನ ಕಮೋಡಲ್ಲಿ ಹಾಕಿ ಫ್ಲಶ್ ಮಾಡಬೇಡಿ. ಅಂದರೆ ಆ ಫ್ಲಶ್ ಮಾಡಿದಾಗ ನೀವು ಫೀಲ್ ಆಗಬೇಕು, ಆಯಿತಾ, ನನ್ನ ಸಮಸ್ಯೆ ಹೊರಟೋಯ್ತು, ನನ್ನ ಸಮಸ್ಯೆ ಹೊರಟೋಯ್ತು, ಸೊ ಇನ್ನು ಮುಂದೆ ನನ್ನ ಒಂದು ಲೈಫಲ್ಲಿ ಎಲ್ಲ ಸುಖ ಸಂತೋಷ. ನೀವು ಅಂದ್ಕೊಂಡಿರೋದು ಡ್ರೀಮ್ ಜಾಬ್, ಇವಾಗ ಜಾಬ್ ಸಿಗ್ತಿಲ್ಲ ಅನ್ನೋ ಒಂದು ನಿಮ್ಮ ಸಮಸ್ಯೆ ಆದರೆ ಇಲ್ಲಿ ಸಿಗಲಿಲ್ಲ, ಅದಕ್ಕೆ ಕಾರಣ ಏನು ನಂಗೆ ಗೊತ್ತಿಲ್ಲ, I am sorry, please forgive me, thank you, I love you, ಈ ಸಮಸ್ಯೆ ಹೊರಟೋಯ್ತು. ಎಲ್ಲ ಆದಮೇಲೆ 21 ಡೇಸ್ ಆದಮೇಲೆ ನೀವು ಆ ಫ್ಲಶ್ ಆದಮೇಲೆ ಆ ಫೀಲಿಂಗ್ ಕೊಡ್ತೀರಲ್ಲ, ಆ ಫೀಲಿಂಗ್ ಆಗ ನಿಮ್ಮ ಡ್ರೀಮ್ ಜಾಬ್ ನಿಮಗೆ ಈಸಿಯಾಗಿ ಸಿಕ್ಬಿಟ್ಟಿದೆ. ತುಂಬ ಸುಲಭವಾಗಿ ವೇಗವಾಗಿ ನಾನು ಕನಸು ಕಂಡ ಜಾಬನ್ನು ಅಥವಾ ವೃತ್ತಿಯನ್ನು ನಾನು ಪಡೆದಿದ್ದೇನೆ ಅನ್ನುವ ಒಂದು ಅಫರ್ಮೇಷನ್ ಮಾಡ್ತಾ ಮಾಡಿ ಬ್ಯೂಟಿಫುಲ್ಲಾಗಿ ನಿಮ್ಮ ಒಂದು ಸಮಸ್ಯೆ ತೊಲಗಿ ಹೋಗಿ ನೀವು ಅಂದ್ಕೊಂಡಿರೋ ಒಂದು ಕೋರಿಕೆ ಈಸಿಯಾಗಿ ನೆರವೇರುತ್ತೆ ಈ ಟೆಕ್ನಿಕ್ಕಿಂದ. It's a beautiful technique, ಮಾಡಿ ನೋಡಿ, ಅನುಭವ ನಿಮಗೆ ಸಿಗತ್ತೆ ಫ್ರೆಂಡ್ಸ್. ತುಂಬ ಈಸಿ ಬಟ್ ವೆರಿ ಪವರ್ಫುಲ್. ಮಾಡಿ 21 ಡೇಸು 11 ಟೈಮ್ಸು ಬರೆದು ಫೀಲಿಂಗ್ ತಗೊಂತ, everything is feeling in our subject. ಫೀಲಿಂಗ್ಸೇ ತುಂಬ ಮುಖ್ಯ. ಯಾಕೆಂದರೆ ನೀವು ಈ ಒಂದು ಆ್ಯಕ್ಟಿವಿಟಿ ಮಾಡಿದಾಗ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ನಿಮ್ಮ ಪ್ರಾಬ್ಲಮ್ ಏನು ಅಂತ ಗೊತ್ತಾಗುತ್ತೆ. ನೀವು ಎರೇಸ್ ಮಾಡಿದಾಗ ಅದು ನಂಬತ್ತೆ, ಓ ಈ ಸಮಸ್ಯೆ ಇವ್ರಿಗೆ ಬೇಡ, ಇವ್ರಿಗೆ ಇಷ್ಟ ಇಲ್ಲ, ಇವರಿಂದ ನಾನು ಈ ಸಮಸ್ಯೆನ ದೂರ ಮಾಡಬೇಕು ಅಂತ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡು ಬಿಲೀವ್ ಮಾಡುತ್ತೆ. ಆಗ ಮಾತ್ರನೇ ನಿಮ್ಮ ಒಂದು ತಲೆಯಿಂದ ಅಥವಾ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿರುವ ಈ ನೆಗೆಟಿವ್ಗೆ ಕಾರಣ ಏನೇನಿದೆಯೋ ನೆಗೆಟಿವ್ ಎನರ್ಜೀಸ್ ನಿಮ್ಮಲ್ಲಿ ಈ ಜಾಬ್ ಬರದೆ, ಆ ಜಾಬ್ ನಿಮ್ಮ ಹತ್ರ ಬರದೆ ನಿಮಗೆ ಸಿಗದೇ ಇರೋದಕ್ಕೆ ಎಷ್ಟು ನೆಗೆಟಿವ್ಸ್ ಇರುತ್ತೋ ನಿಮ್ಮಲ್ಲಿ, ಆ ನೆಗೆಟಿವ್ಸ್ನೆಲ್ಲ ಕ್ಲಿಯರ್ ಮಾಡುತ್ತೆ. ಸೊ ಕ್ಲಿಯರ್ ಆದಾಗ ನಿಮಗೆ ಈಸಿಯಾಗಿ ಜಾಬ್ ಅನ್ನೋದು ಸಿಗತ್ತೆ. ಸೊ ಈ ಬ್ಯೂಟಿಫುಲ್ ಟೆಕ್ನಿಕ್ ನೀವು ಎಲ್ಲರೂ ಟ್ರೈ ಮಾಡಿ. Thank you, yes ma'am, we will try ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದು ಮರಿಬೇಡಿ. ಆ್ಯಂಡ್ ಕ್ಲಾಸಸ್ ಬಗ್ಗೆ ನಾನು ನಿಮಗೆ ತುಂಬಾ ಹೇಳ್ತಾ ಇದ್ದೀನಿ, ತುಂಬ ಪವರ್ಫುಲ್ ಕ್ಲಾಸಸ್ ಇದು. ನೀವು ಅಟೆಂಡ್ ಆಗಿದ್ರೇ ಗೊತ್ತಾಗುತ್ತೆ ನಿಮ್ಮ ಲೈಫ್ ಅನ್ನೋದು ಅದ್ಭುತವಾಗಿ ಚೇಂಜಸ್ ಅನ್ನೋದು ಆಗತ್ತೆ. ಚೇಂಜಸ್ ಆಗಿ ನೀವು ಒಂದು ಉನ್ನತವಾದ ಸ್ಥಾನಕ್ಕೆ ಹೋಗಿ ಬದುಕೋದಕ್ಕಿಂತ ಈ ಜೀವಿಸೋದು ಉತ್ತಮ ಅಂಡ್ ಜೀವಿಸೋದು ಹೇಗೆ ಅನ್ನೋದು ಈ ಮನಿ ಎನರ್ಜಿ ಕ್ಲಾಸಸ್ ಅನ್ನೋದು ನಿಮಗೆ ಈಸಿಯಾಗಿ ತಿಳಿಸ್ಕೊಡುತ್ತೆ. ತುಂಬ ಈಸಿಯಾಗಿ ದುಡ್ಡನ್ನು ನೀವು ಅಟ್ರ್ಯಾಕ್ಟ್ ಮಾಡ್ಬೋದು. ನೀವು ಅಂದ್ಕೊಂಡಿರೋ ಡ್ರೀಮ್ ಜಾಬ್ನ ಅಟ್ರ್ಯಾಕ್ಟ್ ಮಾಡ್ಬೋದು, ಬ್ಯೂಟಿಫುಲ್ ರಿಲೇಷನ್ಶಿಪ್ನ, ಆರೋಗ್ಯನ ಪಡಿಬೋದು. ನೀವು ಎಲ್ಲ ನಿಮ್ಮ ಎಲ್ಲ ಕೋರಿಕೆಗಳು ಏನೇನಿದೆಯೋ ಆ ಎಲ್ಲ ಕೋರಿಕೆಗಳು ಈಡೇರಿಸುತ್ತೆ ಮನಿ ಎನರ್ಜಿ ಕ್ಲಾಸಸ್. ಸೊ ಬೇಗ ಕೆಳಗಡೆ ಇರೋ ನಂಬರ್ಸ್ಗೆ ಕಾಲ್ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಎವ್ರಿ ಸಂಡೇ ಅಂತ ಹೇಳಿದ್ದೆ. ಸೊ ನೆಕ್ಸ್ಟ್ ಸಂಡೇ ಕ್ಲಾಸಸ್ ಅನ್ನೋದು ಡೌಟ್ ಇದೆ, ಅನೌನ್ಸ್ ಮಾಡ್ತೀನಿ ಫ್ರೆಂಡ್ಸ್. ಆ್ಯಂಡ್ ಈ ಸಂಡೇ ಇಲ್ಲಾಂದ್ರೂ ಈ ಸಂಡೇ ಬದಲು ನೆಕ್ಸ್ಟ್ ಸಂಡೇ 15th ಆ ಥರ ಇರುತ್ತೆ. ಸೊ ನೀವು ಕೆಳಗಡೆ ಇರೋ ನಂಬರ್ಗೆ ಕಾಲ್ ಮಾಡಿ ಡೀಟೇಲ್ಸ್ನ ಪಡಿಬೋದು. ರಿಜಿಸ್ಟರ್ ಕೂಡ ಬೇಗ ಮಾಡ್ಕೋಬೇಕಾಗತ್ತೆ ಕ್ಲಾಸಸ್ಗೆ. Thank you, love you all, bye bye. Thank you. I am sorry, please forgive me. Thank you, I love you.